ನಮಸ್ತೆ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ನಾವು ಇವತ್ತು ಒಬ್ರು ಮನೆಗೆ ಬಂದಿದೀವಿ. ಅದು ಸೂರ್ಯಕಲಾ ಅಂತ ಅವ್ರ ಹೆಸರು. ನನ್ಗೆ ಇವರು ಪರಿಚಯ ಸಾತ್ವಿಕ ಮೂಮೆಂಟ್ ಇಂದ. ಸೊ ಇವರ ಹಸ್ಬೆಂಡ್ ಅಶ್ವಥ್ ಅಂತ, ಅವರು ಜಿಮ್ ಬಾಡಿ ಬಿಲ್ಡರ್, ಅವರು ವೇಗನ್ ಬಾಡಿ ಬಿಲ್ಡರ್ ಅಂತಾನೆ ಹೇಳ್ಬೋದು. ಅವರಿಂದ ನನಗೆ ಅವ್ರ ವೈಫ್ನು ಪರಿಚಯ. ಅವ್ರ ಮನೆಗೆ ಇವತ್ತು ಬಂದಿದ್ದೇನೆ ನಾನು. ಅವರು ಏನ್ ಮಾಡ್ತಾರೆ ನೋಡೋಣ, ಬನ್ನಿ ಹೋಗೋಣ, ಅವ್ರನ್ನ ಭೇಟಿ ಆಗೋಣಂತೆ. ಹಾಯ್ ಸೂರ್ಯ ಅವರೇ, ಹೇಗಿದ್ದೀರಾ?
ನಮಸ್ತೆ, ಹಾಯ್ ಸ್ವಪ್ನ, ಬನ್ನಿ ಬನ್ನಿ. ಸೂಪರ್, ಓ ಸೂಪರ್.
ಚೆನ್ನಾಗಿದ್ದೀರಾ? ಸೊ ನಾವಿಲ್ಲಿ ಬಂದಿದೀವಿ ಇವ್ರ ಮನೆಗೆ. ಆ, ತುಂಬಾ ಒಳ್ಳೆ ವ್ಯಕ್ತಿ ಇವರು. ಆಮೇಲೆ ತುಂಬಾ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ, ಅದು ಸಾತ್ವಿಕ ರೀತಿಯಲ್ಲಿ. ಆಮೇಲೆ ಏನು ಅಂದ್ರೆ ಎಣ್ಣೆ ಏನು ಇರೋದಿಲ್ಲ ಅನ್ಕೊಳ್ಳಿ, ಅದೆಲ್ಲ ಏನು ಇಲ್ಲ ಅಂದ್ರೂ ಎಷ್ಟು ಟೇಸ್ಟಿ ಆಗಿರುತ್ತೆ ಅಂದ್ರೆ ನನಗಂತೂ ಅವ್ರ ಅಡಿಗೆ ತುಂಬಾ ಇಷ್ಟ ಆಗತ್ತೆ. ಸೊ ಅದಕ್ಕೆ ನಾವಿಲ್ಲಿರೋದು. ನೀವು ಕೂಡ ಕಲ್ತ್ಕೊಂಡ್ರೆ ನೀವು ಕೂಡ ಮಾಡ್ಬೋದು ಆರೋಗ್ಯಕರವಾಗಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅಡಿಗೆ ಕೂಡ ಮಾಡೋಣ. ಏನ್ ಮಾಡ್ತಾ ಇದ್ದೀರಾ ಹೇಳಿ ಫಸ್ಟ್?
ಇವತ್ತು ತರಕಾರಿ ಹಾಕಿ ಒಂದು ಸಾಗು ಮಾಡ್ತಾ ಇದ್ದೀನಿ ವಿತ್ ಎಣ್ಣೆ ಇಲ್ಲದೆ.
ಓ, ಎಣ್ಣೆ ಇಲ್ದೇನೆ ತರಕಾರಿಯ ಸಾಗು ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಇವ್ರು ಮಾಡೋದೆಲ್ಲ ಚೆನ್ನಾಗೇ ಇರುತ್ತೆ. ಅದಕ್ಕೆ ಅದ್ರದ್ದು ಡೀಟೇಲ್ ಏನ್ ಇರ್ಬೋದು ಅಂತ ನೋಡೋಣ ಅಂತಾನೆ ಬಂದಿರೋದು. ಆ, ಮಾಡಿ ತೋರಿಸ್ತಾರೆ, ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಒಂದ್ ಸ್ವಲ್ಪ ಹೊತ್ತು ಇವ್ರನ್ನ ಪರಿಚಯನೂ ಮಾಡ್ಕೊಂಡ್ಬಿಡೋಣ ಅಲ್ವಾ? ಬನ್ನಿ. ಸೊ ನಿಮ್ಮ ಲೈಫ್ ಜರ್ನಿ ಸ್ವಲ್ಪ ಹೇಳ್ತೀರಾ? ನೀವು ಹೇಗೆ ಆ ಈ ಒಂದು ಲೈಫ್ ಸ್ಟೈಲ್ ನ ಅಡಾಪ್ಟ್ ಮಾಡ್ಕೊಂಡ್ರಿ, ಹಾಗೆ ಎಷ್ಟು ಏನಾದ್ರು ಕಷ್ಟ ಬಂತ, ಆಮೇಲೆ ನಿಮ್ ಮನೆಯಲ್ಲಿ ಹೇಗೆ ಅದನ್ನ ರಿಯಾಕ್ಟ್ ಮಾಡಿದ್ರು, ನಿಮ್ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ? ವೀಕ್ಷಕರು ಕೇಳಕ್ಕೆ ಇಷ್ಟಪಡ್ತಾರೆ.
ನಮಸ್ತೆ ಎಲ್ರಿಗೂ. ಆ, ನಾನು ಚಿಕ್ಕ ವಯಸ್ಸಿಂದಾನೇ ನಾನ್ ವೆಜಿಟೇರಿಯನ್ ಆಗಿದ್ದೆ, ಮಾಂಸಾಹಾರಿ. ಆ, ಹತ್ತು ವರ್ಷದ ಮುಂಚೆ, ಅಂದ್ರೆ ಇದು ಚಿಕ್ಕ ವಯಸ್ಸಿಂದಾನೇ ಇತ್ತು. ನಾನು ಮೀಟ್ ಮಾಂಸ ತಿನ್ನೋದ್ರಿಂದ ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಚಿಕ್ಕ ವಯಸ್ಸಿಂದಾನೇ ನನಗೆ ಚುಚ್ತಾ ಇತ್ತು.
ಓ, ನಿಮ್ಗೆ ಮುಂಚೆನೆ ಅನಿಸ್ತಾ ಇತ್ತು?
ಚಿಕ್ಕ ವಯಸ್ಸಿಂದಾನೇ ಇತ್ತು.
ಹ್ಮ್
ಬಟ್ ಯಾ ದಾರಿ ಹೇಗೆ ಅದನ್ನ ಟ್ರಾನ್ಸ್ಫಾರ್ಮ್ ಹೇಗಾಗೋದಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದ ಪರಿಸ್ಥಿತಿಯಲ್ಲಿ ಅದು ತುಂಬಾ ಕಾಮನ್.
ಕಾಮನ್ ಆಗಿ ತಿಂತಾ ಇದ್ರಿ ಎಲ್ಲ.
ಹಾ, ಹೌದು.
ಹ್ಮ್
ಆ ಅದಕ್ಕೋಸ್ಕರ ನಾನು ಯೋಗ ಸ್ಟಾರ್ಟ್ ಮಾಡಿದೆ. ಇದು ಯೋಗ ತಗೊಂಡ್ರೆ ಆಧ್ಯಾತ್ಮಿಕವಾಗಿ ಏನಾದ್ರೂ ನನ್ನಲ್ಲಿ ಮಾರ್ಪಾಡಾಗ್ಬೋದು, ನನಗೆ ಆ ಶಕ್ತಿ ಸಿಗ್ಬೋದು, ಆ ಪ್ರೇರಣೆ ಸಿಗ್ಬೋದು ಅಂತ ಆ ಆ ರೀತಿ ನಾನು ಸ್ಟಾರ್ಟ್ ಮಾಡಿ ವಿತ್ ಇನ್ ಒಂದ್ ಎರಡು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ತಗೊಂಡೆ ಟ್ರಾನ್ಸಿಷನ್ ಆಗಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾವಾಗ ನಾನು ಅದು ಕಂಪ್ಲೀಟ್ ಆಗಿ ಶಾಕಾಹಾರಿ ಅನ್ನೋ ಅದಾದ ನಂತರ ಮತ್ತೆ ನಾನು ಯಾವಾಗ್ಲೂ ತಿರುಗಿ ನೋಡಿಲ್ಲ.
ಓಕೆ, ಒಂದು ಇದು ಯಾವಾಗ ಆದ್ರಿ ಇವಾಗ ಅಂದಾಜು ಒಂದು ಹತ್ತು ವರ್ಷ, ಹತ್ತು ವರ್ಷ ಹಿಂದೆ.
ಮತ್ತೆ ಇದು ಒಂದು ಹತ್ತು ವರ್ಷ, ಹತ್ತು ವರ್ಷದಿಂದ.
ಹ್ಮ್
ಅದಕ್ ಮುಂಚೆ ನಾನು ರೆಗ್ಯುಲರ್ ಎವ್ರಿ ಸಂಡೇ ಇರ್ಲೇಬೇಕು ಆ ತರ.
ಹೌದಾ? ಓಕೆ.
ಸೊ ಆ ತರ ಇದ್ದಿದ್ದು. ಕೆಲವೊಂದು ಹೆಲ್ತ್ ಇಶ್ಯೂಸ್ ಇತ್ತು, ಎಸ್ಪೆಷಲಿ ಗಟ್ ಇಶ್ಯೂಸ್, ಇದು ಡೈಜೆಸ್ಟಿವ್ ಜೀರ್ಣದ ತೊಂದರೆ ಆಗ್ತಾ ಇತ್ತು ಅಂತ ನನಗೆ ಅವಾಗ Eat Fruits and Heal group ಇಂದ ಮತ್ತೆ ನಮ್ಮ ಸಾತ್ವಿಕ್ ಮೂವ್ಮೆಂಟ್ ಇಂದ ಇದೆಲ್ಲ ತಿಳಿದ ಮೇಲೆ ಮತ್ತೆ ಮಾಕಾ ದೂದ್ ಅನ್ನೋ ಡಾಕ್ಯುಮೆಂಟ್ರಿಯಲ್ಲಿ ನನಗೆ ಗೊತ್ತಾಯ್ತು.
ಹ್ಮ್ ಹ್ಮ್ ಯಾ
So dairy is equal to bad karma. ಯಾವಾಗ ನನಗೆ ಅದು ಅರಿವಾಯ್ತು, ಅದ್ರ ಅರಿವು ನನಗೆ ಬಂತು, ಆವಾಗ ನಾನು ಅದನ್ನ ತಗೊಳೋ ಅಂಥದ್ದೆಲ್ಲ ಕ ಸಂಪೂರ್ಣವಾಗಿ ನಿಲ್ಲಿಸಿದೆ.
ಸೊ ಹೇಗೆ ಹೇಗೆ ಹೇಳ್ತೀರಾ ನೀವು ಅದು ಬ್ಯಾಡ್ ಕರ್ಮ ಅಂತ? ಹೆಂಗೆ ಹೇಳ್ತೀರಾ? ಕರ್ಮಕ್ಕೂ ಆಡ್ ಆಗುತ್ತಾ ಅದು?
ಖಂಡಿತ, ಯಾಕೆ ಆಗಲ್ಲ ಸ್ವಪ್ನ. ಇವಾಗ ನೀವು ಯಾವುದೇ ಒಂದು ಡೈರಿ ಫಾರ್ಮ್ ಹೋಗಿ ಅಲ್ಲಿ ಕರು ಯಾವಾಗ ಯಾವಾಗ ಕರು ಹುಟ್ಟುತ್ತೆ, ಒಂದು ತಾಯಿ ಒಂದು ಪ್ರೆಗ್ನೆಂಟ್ ಆದಾಗಲ್ವಾ?
ಹೌದು.
ಸೊ ಅದು ಪ್ರೆಗ್ನೆಂಟ್ ಆಗ ಯಾವ ರೀತಿ ಮಾಡ್ತಾ ಇದ್ದಾರೆ, ಮತ್ತೆ ಅದು ಯಾವ ರೀತಿ ಅದರಿಂದ ಹಾಲು ತಗೊಂತಾ ಇದ್ದಾರೆ, ಅದೆಲ್ಲ ನಾವು ಸ್ವಲ್ಪ ನಾವು ಅದನ್ನೆಲ್ಲ ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ.
ಅಂದ್ರೆ ಇವಾಗಿನ ಹಾಲು ಇದೆ ಅಲ್ವಾ, ಅದು ನೀವ್ ಏನೇ ಅನ್ನಿ ನ್ಯಾಚುರಲ್ ಆಗಿ ಗರ್ಭವನ್ನ ಧಾರಣೆ ಮಾಡಿರೋದಿಲ್ಲ. ಅದನ್ನ ತುಂಬಾ ಹಿಂಸೆಯಾಗಿ ಅದ್ ಗರ್ಭಧಾರಣೆಯನ್ನ ಮಾಡಿಸ್ತಾರೆ. ಸೊ ಅಲ್ಲಿ ಹಿಂಸೆ ಅಲ್ಲದೆ ಹಾಲು ಕೂಡ ತಗೊಳೋಂತ ರೀತಿ ಇದೆ ಅಲ್ಲ, ಅದನ್ನು ಕೂಡ ತುಂಬಾ ಹಿಂಸೆಯಿಂದ ಕೂಡಿರುತ್ತದೆ. ಸೊ ಇದು ಹಿಂಸೆಯಿಂದ ಬಂದಿರುವಂತ ಹಾಲು ಆಕ್ಚುಲಿ ಫುಡ್ ಇದು ಕೂಡ ವೈಬ್ರೇಷನ್ ನ ಕ್ಯಾರಿ ಮಾಡುತ್ತೆ. ಆ ಒಂದು ಹಾಲಲ್ಲಿ ಅದು ಆ ಒಂದು ನೋವು, ಪೇನು, ಅಸಹತೆ ಎಲ್ಲ ಅದ್ರೊಳಗಿರುತ್ತೆ. ಸೊ ಇದು ನಮ್ಮ ಒಂದು ಆ ತಿಳ್ಕೊಂಡಿರುವಂತ ಇದು. ನಿಮ್ಗೂ ಗೊತ್ತಿಲ್ಲ ಅಂತ ಅಂದ್ರೆ ನೋಡಿ, ಸ್ವಲ್ಪ ಟ್ರೈ ಮಾಡಿ. ಒಂದೇ ಸತಿಗೆ ಆಗಿಲ್ಲ ಅಂತಂದ್ರೆ ಮೆಲ್ಲಕ್ಕೆ ಮಾಡ್ಕೊಂಡು ಬರ್ಬೋದು ಕೂಡ. ಆಯ್ತು. ಆಮೇಲೆ ಇವರು ಹಸ್ಬೆಂಡ್ ಬಗ್ಗೆ, ನಿಮ್ಮ ಹಸ್ಬೆಂಡ್ ಬಗ್ಗೆನೂ ಒಂದ್ ಸ್ವಲ್ಪ ಹೇಳಿ.
ಆ, ನಮ್ ಹಸ್ಬೆಂಡ್ ಅವರು ಚಿಕ್ಕ ವಯಸ್ಸಿಂದಾನೇ ಅವರು ಶಾಕಾಹಾರಿ.
ಓಕೆ.
ಹಾ, ಮತ್ ಅವರು ಫಿಟ್ನೆಸ್ ಫ್ರೀಕ್, ಅಂದ್ರೆ ಫಿಟ್ನೆಸ್ ಅಂದ್ರೆ ತುಂಬಾ ಇಂಟ್ರೆಸ್ಟ್, ದೈಹಿಕ ದೃಢತೆ, ತುಂಬಾ ಜಿಮ್ ಅಲ್ಲೆಲ್ಲ ವರ್ಕೌಟ್ ಮಾಡೋ ಅಂತದ್ದು, ಯೋಗ ಕೂಡ.
ಹ್ಮ್ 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 ಜಿಮ್ಮಿಗೆಲ್ಲ ಹೋಗ್ಬಿಟ್ಟು ಮಾಡ್ತಾರೆ. ಅವ್ರದ್ದು ಬಾಡಿ ಎಲ್ಲ ಇದೆ ಅಲ್ವಾ, ಚೆನ್ನಾಗಿದೆ.
ಹ್ಮ್
ಅವ್ರು ಬಾಡಿ ಬಿಲ್ಡರ್ ಅಂತಾನೆ ಅವರು.
ಬಾಡಿ ಬಿಲ್ಡರ್, I T ಕಂಪನಿಯಲ್ಲಿ ವರ್ಕ್ ಮಾಡ್ತಾರೆ, ಬಟ್ ಇದು ಪ್ಯಾಷನ್.
ಹ್ಮ್. ಓ
ಸುಮಾರು ಹತ್ತು ಹದಿನೈದು ವರ್ಷದಿಂದ ರೆಗ್ಯುಲರ್ ಆಗಿ, ಚಿಕ್ಕ ವಯಸ್ಸಿಂದಾನು ಒಂದು ಹೆಲ್ತಿ ಲೈಫ್ ಸ್ಟೈಲೇ ಇದೆ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅವರುನು ಹಾಲು ಅಂತವೆಲ್ಲ ಸೇವಿಸಿದ್ರು ಸುಮಾರು ಒಂದು ಏಳೆಂಟು ವರ್ಷದಿಂದ ಅವರುನು ಈ ವೀಗನಿಸಮ್ ಫಾಲೋ ಮಾಡ್ತಾ ಇದ್ದಾರೆ.
ಓ, ಅವ್ರು ಏಳು ಎಂಟು ವರ್ಷದಿಂದನೇ ಮಾಡ್ತಾ ಇದ್ದಾರೆ.
ಬಟ್ ನಾವು ನಮ್ಮ ಮೇಲೆ ಫೋರ್ಸ್ ಮಾಡಿಲ್ಲ ಯಾವಾಗ್ಲೂ. ನಮ್ಗೆ ಅಷ್ಟೊಂದು ಅರಿವಿರ್ಲಿಲ್ಲ, ಬಟ್ ನಮ್ಮ ಮೇಲೆ ಫೋರ್ಸ್ ಮಾಡಿಲ್ಲ.
ಒಳ್ಳೆ ಹಾ ಬಟ್ ನಿಮಗೆ ಅದು ಗೊತ್ತಾಯ್ತು.
ಬಟ್ ಯಾವಾಗ ನಮ್ಗ್ ಗೊತ್ತಾದಾಗ ನಾವ್ ಅದನ್ನ ಸ್ಟಾಪ್ ಮಾಡಿದ್ವಿ.
ಹ್ಮ್. ಒಳ್ಳೆ ಒಳ್ಳೇದು ಕೇಳಕ್ಕೆ ನಮ್ಗೇನೆ ಖುಷಿ ಅನ್ಸುತ್ತೆ. ಸೊ ಅವರು ಕೂಡ ಎಷ್ಟೊಂದು ಅವಾರ್ಡ್ ಎಲ್ಲ ತಗೊಂಡಿದ್ದಾರೆ. ವೇಗನ್ ಆಗಿನೇ ಅವರು ಹಾಲಿನ ಪದಾರ್ಥ ಇಲ್ಲದೇನೆ, ಮಾಂಸದ ಪದಾರ್ಥ ಇಲ್ಲದೇನೆ ಅವ್ರದ್ದು ತುಂಬಾ ಚೆನ್ನಾಗಿ ಬಾಡಿ ಎಲ್ಲ ಇದೆ. ಅದಕ್ಕೆ ಎಷ್ಟೊಂದು ಅವಾರ್ಡ್ಸ್ ಎಲ್ಲ ಅವ್ರಿಗೆ ಸಿಕ್ಕಿದೆ. ಆಮೇಲೆ ನಿಮ್ ಮಕ್ಳು ಮಕ್ಳು ಕೂಡ ನಿಮ್ ಮಕ್ಳು ಯಾರ್ಯಾರಿದ್ದಾರೆ ನಿಮ್ ಮನೇಲಿ? ಮಕ್ಳು ಎಷ್ಟ್ ಜನ ಇದ್ದಾರೆ?
ಇಬ್ರು ಮಕ್ಳು.
ಇಬ್ರು ಮಕ್ಳು.
ದೊಡ್ಡೋಳು ಹದಿನಾರು ವರ್ಷ, ಅವಳದು ಟೆಂತ್ ಆಗಿದೆ, ಫಸ್ಟ್ ಪಿ ಯು ಸಿ ಮಾಡ್ತಾ ಇದ್ದಾಳೆ.
ಹ್ಮ್ ಹ್ಮ್
ಎರಡನೇ ಮಗ ಅವನು ಇವಾಗ ನೈನ್ತ್ ಸ್ಟ್ಯಾಂಡರ್ಡ್. ಅವಳು ದೊಡ್ಡವಳು, ಅವಳು ಬಾಸ್ಕೆಟ್ ಬಾಲ್ ಪ್ಲೇಯರು. ಚಿಕ್ಕವನು ಕಲರಿ ನ್ಯಾಷನಲ್ ಲೆವೆಲಲ್ಲಿ ಲಾಸ್ಟ್ ವೀಕ್ ಪಾರ್ಟಿಸಿಪೇಟ್ ಮಾಡ್ಬಿಟ್ಟು ಬಂದಿದ್ದಾನೆ.
ಓ,
ಸೊ ಅಂದ್ರೆ ಇವಾಗ ಹೇಳ್ತಾರಲ್ಲ, ಇದೆಲ್ಲ ಇರ್ಲೇಬೇಕು, ನಾನ್ ವೆಜಿಟೇರಿಯನ್ ಮಾಂಸ ಇರ್ಬೇಕು, ಎಗ್ಸ್ ಇರ್ಬೇಕು, ಮೊಟ್ಟೆ.
ಇರ್ಲೇಬೇಕು. ಹ್ಮ್,
ತುಂಬಾ ಜನ ಪ್ರೋಟೀನ್ ಪ್ರೋಟೀನ್ ಅಂತ.
ಹೌದು, ಪ್ರೋಟೀನ್ ಅಂತ ಮೊಟ್ಟೆಗೆ ಹೋಗ್ತಾ ಇದ್ದಾರೆ.
ಹಾ, ಸೊ ಮತ್ತೆ ನಾವು ನಮ್ ನಮ್ ಮಕ್ಳಿಗೆ ನಾವು ಸ್ಪ್ರೌಟ್ಸ್ ಕೊಡ್ತೀನಿ, ಮೊಳಕೆ ಕಾಳು ಮತ್ತೆ ಎಳ್ಳು, ಬೀಜ ಎಲ್ಲ, ನಟ್ಸು, ಸೀಡ್ಸ್ ಆ ತರ, ಬಾದಾಮು, ಕ್ಯಾಶ್ಯೂ ಈ ತರ.
ಸೊ ಪ್ರೋಟೀನ್ ನೀವೇನ್ ಹೇಳ್ತೀರಾ, ಏನ್ ಕೊಡ್ತಾ ಇದ್ದೀರಾ ನಿಮ್ ಮಕ್ಕಳಿಗೆ ಮತ್ತೆ ಪ್ರೋಟೀನ್ಗೆ? ಹಾ ಹಾ ಹಾ. ಸೊ ಅದ್ರಲ್ಲೇ ಬರುವಂತ ಪ್ರೋಟೀನ್ ಸಾಕಾಗತ್ತೆ.
ಅದ್ರಲ್ಲೂ ಬರುತ್ತೆ. ಮತ್ತೆ ನಮ್ಗೆ ಫ್ರೂಟ್ಸ್ ತಿಂದ್ರೂನು ಬರುತ್ತೆ.
ಫ್ರೂಟ್ಸ್ ತಿಂದ್ರೆ ಪ್ರೋಟೀನ್ ಬರುತ್ತೆ.
ಎಸ್, ಬರುತ್ತೆ. ಯಾಕೆ ಬರಲ್ಲ ಅಂದ್ರೆ ಅಮೈನೋ ಆಸಿಡ್ಸ್ ಅಂತ ನಮ್ಗೆ ಬೇಕಾಗಿರೋದು ಪ್ರೋಟೀನ್ ಅಲ್ಲ, ಅದ್ರದ್ದು ಬಿಲ್ಡಿಂಗ್ ಬ್ಲಾಕ್ಸ್ ಅಮೈನೋ ಆಸಿಡ್ಸ್ ಅಂತ ಹೇಳ್ತೀವಿ.
ಓ
ಅಮೈನೋ ಆಸಿಡ್ಸ್ ನ್ಯಾಚುರಲ್ ಫಾರ್ಮ್ ಆಗಿ ಫ್ರೂಟ್ಸ್ ಅಲ್ಲೇ ಇರುತ್ತೆ. ಖಂಡಿತ ನಮ್ ನಾವ್ ಇವಾಗ ಇವಾಗ ರೀಸನಲ್ ಇವಾಗ ನಮ್ಗೆ ಸುತ್ತ ಇವಾಗ ಸೀಸನ್, ಈ ಸೀಸನ್ ಅಲ್ಲಿ ಏನ್ ಸಿಗುತ್ತೆ ಅಂತವ್ ನಾವು ತಿಂದ್ರೆ ನಮ್ಗೆ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ.
ಓಕೆ. ಮಾಂಸಾಹಾರಿಯಲ್ಲೇ ಸಿಗೋದು, ಎಗ್ಗಲ್ಲೇ ಸಿಗೋದು, ಮೊಟ್ಟೆಯಲ್ಲೇ ಸಿಗೋದು, ಇದ್ರಲ್ಲಿ ಸಿಗಲ್ಲ ಅಂತ ಅದು ಒಂದು ಮಿತ್ ಅಂತಾನೆ ಹೇಳ್ಬೋದು. ಇದು ಕಂಪನಿ ಅವರು ಮಾರ್ಕೆಟಿಂಗಿಗೋಸ್ಕರ ಇದನ್ನ ಸ್ಟ್ರಾಟಜಿಯನ್ನ ಬೆಳೆಸಿದ್ದು. ಆದ್ರೆ ನೀವು ಆ ಒಂದು ಬಲಿಗೆ ಬಲಿಪಶು ಆಗ್ಬೇಡಿ. ನೀವು ಆ ಸ್ವಲ್ಪ ನೀವು ಕೂಡ ತಿಳ್ಕೊಳ್ಳಿ, ನಾಲೆಜ್ ನ ಬೆಳೆಸ್ಕೊಳ್ಳಿ, ನೀವಾಗೆ ಕೇಳಿ, ನೀವೇ ಇದನ್ ಮಾಡಿ, ಹಣ್ಣಲ್ಲಿ ಇರುತ್ತಾ, ಹಣ್ಣಲ್ಲಿ ತಿಂದ್ರೆ ಬರುತ್ತಾ ಅಂತ ನೀವೇ ಇನ್ವೆಸ್ಟಿಗೇಷನ್ ಮಾಡ್ಕೊಂತ ಹೋದ್ರೆ ನಿಮ್ಗೆ ಆನ್ಸರ್ ಸಿಗತ್ತೆ. ಸೊ ಸಾಕು, ತುಂಬಾ ತೇರಿ ಆಗೋಗ್ಬಿಡುತ್ತೆ ಅಂತ ಅಂತ ಅನ್ಕೊಂತೀರಾ ಇವಾಗ.
ಹಣ್ಣು, ತರಕಾರಿ ಮತ್ತೆ ಸೊಪ್ಪು ಮತ್ತೆ ರೆಡ್ ರೈಸ್ ಅಂತದ್ದು, ಮಿಲ್ಲೆಟ್ಸ್ ಅಥವಾ ರೆಡ್ ರೈಸ್, ಅದ್ರ ಜೊತೆ ಪಲ್ಸಸ್ ಅಂತ ಏನ್ ಹೇಳ್ತೀವಿ, ಕಾಳುಗಳು, ಮೊಳಕೆ ಕಾಳು, ಇದೆಲ್ಲ ಬೆಸ್ಟ್ ಕಾಂಬಿನೇಷನ್.
ಹ್ಮ್ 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 ಹ್ಮ್
ಈ ಕಾಂಬಿನೇಷನ್ ಅಲ್ಲಿ ತಿಂದ್ರೆ ನಮ್ಗೆ ಎಲ್ಲಾ ಅಮೈನೋ ಆಸಿಡ್ಸ್ ಸಿಗುತ್ತೆ.
ಸಿಕ್ಬಿಡುತ್ತೆ. ಸೊ ನೋಡಿದ್ರಲ್ವಾ, ಎಲ್ಲ ಅವ್ರು ಹೇಳಿದ್ರು ಆನ್ಸರ್. ನಿಮಗೆ ಪೂರ್ತಿ ನಿಮ್ ಬಾಡಿಗೆ ಏನ್ ಬೇಕೋ ಅದನ್ನೆಲ್ಲ ತಗೊಂಡ್ಬಿಟ್ರೆ ನಿಮ್ಗೆ ಆರಾಮಾಗಿ ಎಲ್ಲ ಸಿಗತ್ತೆ ಅಂತ. ಸೊ ಅದ್ರ ಜೊತೆಗೆ ಫಿಸಿಕಲ್ ಮೂವ್ಮೆಂಟ್ ಇದ್ಬಿಟ್ರೆ ಖಂಡಿತವಾಗಿ ನೀವು ಫುಲ್ ಆರೋಗ್ಯವಾಗಿ ತುಂಬಾ ಚೆನ್ನಾಗಿರ್ತೀರಾ.
ಖಂಡಿತ ಖಂಡಿತ.
ಲೈಫ್ ಕೂಡ ತುಂಬಾ ಎಕ್ಸ್ಟೆಂಡ್ ಆಗತ್ತೆ ನಿಮ್ಮದು. ಸೊ ಓಕೆ, ತುಂಬಾ ಖುಷಿ ಆಯ್ತು ನಿಮ್ ಬಗ್ಗೆ ತಿಳ್ಕೊಂಡು ನನ್ಗೆ, ಅವ್ರ ವೀಕ್ಷಕರಿಗೂ ಕೂಡ. ಸೊ ಇವಾಗ ಮಾಡೋಣ, ಇವತ್ತು ವೆಜಿಟೇಬಲ್ ಸಾಗು ಮಾಡ್ತಾ ಇದ್ದಾರೆ ಅವರು, ನೋಡೋಣ ಬನ್ನಿ ಹೇಗ್ ಮಾಡೋದು ಅಂತ. ಬನ್ನಿ. ಸೊ ಏನೇನ್ ಇಂಗ್ರೀಡಿಯೆಂಟ್ ಬೇಕಾಗತ್ತೆ ಅಂತ ಹೇಳ್ತೀರಾ?
ಸೋಂಪು, ಶುಂಠಿ ತಗೊಂಡಿದ್ದೀನಿ, ನೆನೆಸಿರೋ ಗೋಡಂಬಿ, ಜೀರಿಗೆ ಪುಡಿ, ಗಸಗಸೆ, ಲವಂಗ, ಚಕ್ಕೆ, ಏಲಕ್ಕಿ ಎರಡು, ಬ್ಯಾಡಗಿ ಮೆಣಸು ನಾಲ್ಕು ತಗೊಂಡಿದ್ದೀನಿ, ಟೊಮೆಟೊ ಮತ್ತು ತೆಂಗಿನಕಾಯಿ.
ಲವಂಗ. ನೀವು ಇದನ್ನ ನೆನ್ಸಿದ್ದೀರಾ ಇದನ್ನ ಕ್ಯಾಶುನ?
ಹೌದು,
ಎಷ್ಟು ಎಷ್ಟೊತ್ತು ನೆನ್ಸ್ಬೇಕು ಇದು ಕ್ಯಾಶುನ?
ಇದು ಎರಡರಿಂದ ಮೂರು ಗಂಟೆ ಕಾಲ ನೆನೆಸ್ಬೇಕು. ಹ್ಮ್.
ಓಕೆ, ಎರಡರಿಂದ ಮೂರು ಗಂಟೆ ನೆನ್ಸಿದ್ಮೇಲೆ ಇದನ್ನ ಬಾದಾಮಿ ಗೋಡಂಬಿ ಮಾತ್ರ ಇದಕ್ಕೆ ಹಾಕಿದ್ರೆ ಆಯ್ತು.
ಹೌದು, ಬಾದಾಮಿ, ಗೋಡಂಬಿ ಯಾವುದೇ ಆಗಲಿ ಅದು ನೀರು ತೆಗೆದ್ಬಿಟ್ಟು ಆಮೇಲೆ ನಾವು ಎಲ್ಲ ನಟ್ಸ್ ಸೋಕ್ ಮಾಡಿದ್ರೆ ಒಳ್ಳೇದು.
ಸೊ ಈ ಗೋಡಂಬಿನೂ ಹಾಕ್ಬೋದು, ಬಾದಾಮಿನೂ ಹಾಕ್ಬೋದು.
ಹೌದು, ಇದು ಎಲ್ಲದನ್ನ ನಾನು ರುಬ್ಕೊಂತ ಇದ್ದೀನಿ, ನುಣ್ಣಗೆ ರುಬ್ಕೊಬೇಕು.
ಓಕೆ ಓಕೆ. ಸೊ ಇದು ರುಬ್ಬುವಂತ ಪದಾರ್ಥ ಇದು, ಅಂದ್ರೆ ಇದು ಅಷ್ಟು ಮಿಕ್ಸಿಗೆ ಹೋಗುತ್ತೆ ರುಬ್ಲಿಕ್ಕೆ.
ಹೌದು, ಎಸ್, ಹೌದು ಹೌದು.
ಸೊ ಇದ್ರಲ್ಲಿ ಏನಿದೆ, ಇದೇನಿದು?
ಇದು ತರಕಾರಿ ಇದೆ, ಸಿಹಿ ಕುಂಬಳಕಾಯಿ ಇದೆ, ಬೀನ್ಸ್ ಇದೆ, ನವಿಲುಕೋಸಿದೆ, ಕ್ಯಾರೆಟು ಮತ್ತು ಆಲೂಗಡ್ಡೆ ಇದೆ.
ಹ್ಮ್ ಇದು ಬೇಯಿಸ್ಲಿಕ್ಕೆ ಹೋಗುತ್ತಾ ಇದು?
ಹೌದು,
ಓಕೆ, ಇದಿಷ್ಟು ಬೇಯಿಸ್ಬೇಕು ನಾವು.
ಹಾಂ, ಮಡಿಕೆಯಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ. ಜಸ್ಟ್ ಇದೊಂದು ಏಳೆಂಟು ನಿಮಿಷ ಬೆಂದರೆ ಸಾಕು.
ಹೌದಾ?
ಹಾಂ, ಎಲ್ಲ ತರಕಾರಿ ಇವಾಗ ನೀರು ಕುದೀತಾ ಇದೆ. ಉರಿ ಸಣ್ಣ ಮಾಡಿಕೊಂಡು ಎಲ್ಲ ತರಕಾರಿ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೀರಿಗೆ. ತರಕಾರಿ ನೀವು ಒಂದು ಕಪ್ಪು ಎಲ್ಲ ಅಪ್ರಾಕ್ಸಿಮೇಟು ಒಂದು ಕಪ್ಪಷ್ಟು ಅಳತೆ ತಗೊಂಡ್ರೆ ಒಂದೂವರೆ ಕಪ್ಪಷ್ಟು ನೀರು ಸಾಕಾಗುತ್ತೆ.
ಇದನ್ನ ನಾವು ಎಷ್ಟು ತನಕ ಬೇಯಿಸ್ಬೇಕಂತ ಹೇಳಿದ್ರೆ?
ಒಂದು ಐದನಿಂದ ಐದರಿಂದ ಆರು ನಿಮಿಷ ಬೆಂದರೆ ಸಾಕು.
ಓಕೆ
ಸಣ್ಣ ಉರಿಯಲ್ಲಿ ಅದು ಬೇಯ್ತಾ ಇದೆ.
ಓಕೆ, ಅದು ಮುಂಚೆನೆ ಬಿಸಿ ಆಗಿತ್ತು ಮಡಕೆ ಅಲ್ವಾ? ಇವಾಗ ಅದನ್ನ ಹಾಕಿದೀವಿ ನಾವು, ಬಿಸಿ ನೀರಿಗೆನೆ ಹಾಕಿದ್ವಿ. ಹಾಗಾಗಿ ಒಂದು ಐದರಿಂದ ಏಳು ನಿಮಿಷದೊಳಗೇನೆ ಆಗೋಗ್ಬಿಡುತ್ತೆ.
ಅಲ್ಲಿ ಬೇಯ್ತಾ ಇದೆ ಅಲ್ವಾ ತರಕಾರಿ, ಬೇಯೋಷ್ಟಕ್ಕೆ ನಾವು ಇದಿಷ್ಟೂ ಮಿಕ್ಸಿ ಜಾರ್ಗೆ ಹಾಕಿ ಇದು ಗ್ರೈಂಡ್ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ.
ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. Okay okay.
ಸ್ವಲ್ಪ ಗಟ್ಟಿ ಇದ್ದಂಗಿದೆ, ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಅಂದ್ರೆ ಒಂದೊಂದು ಮಿಕ್ಸಿಯಲ್ಲಿ ಬೇಗ ಆಗೋಗ್ಬಿಡುತ್ತೆ, ಒಬ್ರೊಂದು ಅಲ್ಲೇ ಆಗೋದಿಲ್ಲ.
ಆಗಲ್ಲ, ಆವಾಗ ಸ್ವಲ್ಪ ನೀರು.
ಸೊ ಅವಾಗ ನೀವು ಸ್ವಲ್ಪ ನೀರು ಹಾಕೊಂಡು ಮಾಡ್ಬೋದು. ಇವಾಗ ರುಬ್ಕೊಂಡು ಆಗಿದೆ ಅಲ್ವಾ?
ಹೌದು, ಮಿಶ್ರಣ ರೆಡಿಯಾಗಿದೆ ನಮಗೆ.
ಹಾ, ಹೋಗಿದೆ. ಹ್ಮ್ ಇದನ್ನ ನಾವು ಇವಾಗ ಹಾಕೊಂಡ್ಬಿಡ್ಬೋದಾ ಇವಾಗ್ಲೇನೆ?
ಹೌದು ಹೌದು, ನಾವು ನೋಡ್ಬೋದು ಇಲ್ಲಿ ಬೆಂದಿದೆ ತರಕಾರಿ. ಮಡಿಕೆಯಲ್ಲಿ ಮಾಡೋದ್ರಿಂದ ಆ ಕುದಿ ಈವನ್ ಆಗಿ ನಿಮಗೆ ಹೀಟು ಸ್ಪ್ರೆಡ್ ಆಗುತ್ತೆ.
ಹೌದಾ? ಓ ಹ್ಮ್
ಸೊ ಅದು ಈವನ್ ಆಗಿ ಬೆಂದಿರುತ್ತೆ.
ಹ್ಮ್
ಇದು ನಾವು ಹಾಕ್ಬಿಟ್ಟು ನಾವು ಉರಿ ಆಫ್ ಮಾಡ್ಬೋದು.
ಹ್ಮ್ ಹೌದಾ?
ಹ್ಮ್ ಇದನ್ನ ಬಾಯ್ಲ್ ಮಾಡೋದು ಬೇಕಾಗಿಲ್ಲ.
ಓ ಓಕೆ.
ತೆಂಗಿನಕಾಯಿ ಟೊಮ್ಯಾಟೊ ಇರೋದ್ರಿಂದ ನಮಗೆ ಬೇಕಾಗಲ್ಲ ಬಾಯ್ಲ್ ಮಾಡೋ ಅಂಥದ್ದು.
ಅರೆ ಹಂಗಂದ್ರೆ ಎಷ್ಟು ಒಂದ್ ಐದಾರು ಆರು ನಿಮಿಷದೊಳಗೆ ಅಡ್ಗೆ ಆಗೋಯ್ತು ಅಂತಾನೆ ಅರ್ಥ ಅಲ್ವಾ?
ಹೌದು
ಇಟ್ಟು ಹೋಗ್ ಮುಚ್ಚಿ ಹೋಗ್ಬಿಟ್ರೆ ಆಯ್ತು ನಿಮ್ದು ಅಡ್ಗೆ.
ಹೌದು ಹೌದು.
ತುಂಬಾ ಸುಲಭ ಅಲ್ಲ ರೀ?
ಹ್ಮ್ ನೀವು ಟೇಸ್ಟ್ ಮಾಡಿ, ನೀವು ರುಚಿ ನೋಡಿ ಹೇಗಿದೆ ಅಂತ.
ಓ ಮೈ ಗಾಡ್, ಎಷ್ಟು ಸುಲಭ. ಆ ರುಚಿನೂ ನೋಡಿ ಹೇಳ್ಬೇಕಲ್ವಾ, ಅದನ್ನು ನೋಡಿ ಹೇಳ್ತೀನಿ. ಸೊ ಇದೊಂದು ಹಾಕೊಂಡ್ಬಿಡೋಣ.
ಹೌದು, ಹಾಕೋಣ. ಇವಾಗ ನಾವು ರುಬ್ಬಿರೋ ಅಂತ ಮಿಶ್ರಣ ಇದ್ರಲ್ಲಿ ಹಾಕೊಂತ ಇದ್ದೀವಿ. ಮಿಕ್ಸ್ ಮಾಡಿ
ಸೊ ಇವಾಗ ಅವ್ರು ಒಲೆ ಆರಿಸಿದ್ದಾರೆ. ಒಲೆ ಆರಿಸಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಕೈ ಆಡ್ತಾ ಇದ್ದಾರೆ. ನನಗೇನು ಅಂದ್ರೆ ತುಂಬಾ ಖುಷಿ ಆಗ್ತದೆ, ಹಾಗೆ ಹೋಯ್ತಲ್ಲ ಅಡುಗೆ ಅಂತ, ಇನ್ನು ಶುರು ಮಾಡ್ತಾ ಇದೀವಿ ಹಾಗೆ ಹೋಯ್ತು ಅಂತ, ಮುಗ್ದೇ ಹೋಯ್ತು.
ಇದನ್ನ ಮುಚ್ಚಿಟ್ಬಿಡೋಣ ನಾವು.
ಹ್ಮ್ ಓಕೆ, ಎಷ್ಟು ಒಂದ್ ಐದ್ ಹತ್ತು ನಿಮಿಷನಾ?
ಹೌದು, ಲಾಸ್ಟ್ ಇವಾಗ ಉಪ್ಪು ಹಾಕೋಣ.
ಹ್ಮ್ ಓ ಉಪ್ಪು ಹಾಕಿಲ್ಲ, ಹೌದು.
ಲಾಸ್ಟ್ ಹೌದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಹಾಕ್ತಾ ಇದ್ದೀನಿ ಇಲ್ಲಿ.
ಹಾ,
ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ಕೈ ಆಡ್ಬಿಟ್ಟು ಮತ್ತೆ ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಇಟ್ಬಿಡೋಣ. ಆ ಸ್ವಪ್ನ, ಈಗ ತರಕಾರಿ ಸಾಗು, ಸಾತ್ವಿಕವಾದ ತರಕಾರಿ ಸಾಗು ತಯಾರಾಗಿದೆ.
ಕಲರು ನೋಡ್ರಿ ಏನ್ ಮಸ್ತ್ ಆಗಿದೆ, ಸೂಪರ್ ಆಗಿದೆ.
ಹೌದು,
ದಿಢೀರ್ ಸಾಗು ಅಂತ ಹೇಳ್ಬೋದು ನಾವು. ಇದಕ್ಕೆ ಗಾರ್ನಿಷ್ ಮಾಡ್ಬೋದಾ? ಏನ್ ಕೊತ್ತಂಬರಿ ಸೊಪ್ಪು ಗಾರ್ನಿಷ್ ಮಾಡ್ತೀರಾ?
ಹಾ, ಹಾಕಿ ಗಾರ್ನಿಷ್ ಮಾಡ್ಬೋದು.
ಮಾಡ್ಬೋದು.
ಸೊ ಇದು ತುಂಬಾ ಚೆನ್ನಾಗಿದೆ, ನೀವು ಮಾಡಿ ನೋಡಿ. Because ಎಷ್ಟು ಈಸಿ ಇದೆ, ತುಂಬಾ ಸುಲಭ. ನಾವು ಕೆಲ್ಸಕ್ಕೆಲ್ಲ ಹೋಗ್ತಾ ಇರ್ತೀವಿ, ಎಷ್ಟು ಏನಪ್ಪ ಮಾಡೋದು ಮನೇಲೆಲ್ಲ ತುಂಬಾ ಕೆಲಸ ಮಾಡಿ ಹೋಗ್ಬೇಕು ಅನ್ಸುತ್ತೆ. ಆಕ್ಚುಲಿ ಇದನ್ನ ಮಾಡಿದ್ರೆ ತುಂಬಾ ಬೇಗ ಆಗೋಗುತ್ತೆ. ನೀವು ಬೇಕು ಅಂದ್ರೆ ತರಕಾರಿ ಎಲ್ಲ ಬೇಕಾದ್ರೆ ರಾತ್ರಿನೇ ಹೆಚ್ಚಿಟ್ಕೊಂಡ್ಬಿಡಿ, ಬೇಕಾದ್ರೆ ಬೆಳಗ್ಗೆ ಜಸ್ಟ್ ಅಷ್ಟೇ ಮಿಕ್ಸ್ ಮಾಡೋದು, ಆರು ಏಳು ನಿಮಿಷಕ್ಕೆ ಆಗೇ ಹೋಯ್ತು ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ ರೀ. ಇಲ್ಲಿ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಹೇಳ್ಬೋದು. ಒಂದು ಒಳ್ಳೆ ರೆಸಿಪಿ ಸಿಕ್ಕಿದೆ, ತುಂಬಾ ಬೇಗ ಮಾಡುವಂಥದ್ದು. ಆಮೇಲೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನೋಡಿ. ಎಣ್ಣೆನೂ ಹಾಕಿಲ್ಲ ಅಂದ್ರೂ ನನ್ಗೇನು ಅನ್ನಿಸ್ತಾನೂ ಇಲ್ಲ, ಎಣ್ಣೆ ಇಲ್ಲ ಆ ಥರ ಏನು ಅನ್ಸೋದೇ ಇಲ್ಲ. ತುಂಬಾ ಚೆನ್ನಾಗಿದೆ.
ತರಕಾರಿ ಟೇಸ್ಟ್ ಎಲ್ಲಾನು ನಿಮ್ಗೆ ಯುನೀಕ್ ಆಗಿ ಗೊತ್ತಾಗುತ್ತೆ.
ಯೂನಿಕ್ ಆಗಿ ಗೊತ್ತಾಗುತ್ತೆ, ಎಲ್ಲ ತರಕಾರಿನೂ ಗೊತ್ತಾಗುತ್ತೆ. ಆಮೇಲೆ ಎಲ್ಲ ಬೆಂದಿದೆ. ನಾನು ಬೆಂದಿರಲ್ಲ ಅನ್ಕೊಂಡಿದ್ದೆ, ಬಟ್ ಬೆಂದಿದೆ. ಹ್ಮ್ ತುಂಬಾ ಚೆನ್ನಾಗಿದೆ. ನಾನು ಬರೇ ಕರಿ ಇದು ಪ ಇದನ್ನೇ ಸಾಗು ಹಂಗೆ ತಿನ್ಕೊಂಡ್ಬಿಡ್ಬೋದು, ಏನು ಬೇಡ ಇದಕ್ಕೆ. ಬಟ್ ನೀವು ದೋಸೆಗೋ ಚಟ್ನಿ ಎದಕ್ಕಾದ್ರೂ ಜೊತೆಗೆ ತಿನ್ಕೊಳ್ಳಿ, ಸರಿನಾ? ಓಕೆ, ತುಂಬ thanks ರೀ ಇದು ಮಾಡಿಕೊಟ್ಟಿದ್ದಕ್ಕೆ, ನಮ್ಮ ಚಾನೆಲ್ಗೆ ಬಂದಿದ್ದಕ್ಕೆ, ವೀಕ್ಷಕರಿಗೆಲ್ಲ ಇದನ್ನೆಲ್ಲ ಈಸಿಯಾಗಿ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದಕ್ಕೆ ತುಂಬ ತುಂಬ thanks ಎಲ್ಲರಿಗೂ. ನಾನು ವೀಕ್ಷಕರು ಇಲ್ಲಿ ತನಕ ನೋಡ್ತಾ ಇರೋದಕ್ಕೆ ನಿಮಗೂ ಕೂಡ ದೊಡ್ಡ ಧನ್ಯವಾದ ಅಂತ ಹೇಳ್ಬೋದು ನಾನು. ತುಂಬ thanks. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ನಮಸ್ತೆ.